ಬೇಲೂರು ಲಯನ್ಸ್ ಕ್ಲಬ್ ಆರೋಗ್ಯ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಡೆಸುವ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡುತ್ತಿದ್ದಾರೆ ಎಂದು ಪುರಸಭಾ ಅಧ್ಯಕ್ಷ ಎ.ಆರ್. ಅಶೋಕ್ ಅವರು ಪಟ್ಟಣದ ಲಯನ್ಸ್ ಟ್ರಸ್ಟ್ ಭವನದಲ್ಲಿ ಲಯನ್ಸ್ ಕ್ಲಬ್ ಹಾಗೂ ಟೀಮ್ ಈಶ್ವರ್ ಮಲ್ಪೆ ಇವರ ಸಹಯೋಗದೊಂದಿಗೆ ನಡೆದ ಉಚಿತ ಶ್ರವಣ ತಪಾಸಣೆ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರಲ್ಲದೆ, ಸರ್ಕಾರದಿಂದ ಯಾವುದೇ ಅನುದಾನ ಪಡೆಯದೆ ತಾವು ದುಡಿದ ಒಂದು ಭಾಗವನ್ನ ಸಮಾಜಕ್ಕೆ ನೀಡುವ ಮಹತ್ವಪೂರ್ಣ ಕೆಲಸದಿಂದಲೇ ಲಯನ್ಸ್ ಸಂಸ್ಥೆ ದೊಡ್ಡ ಹೆಸರು ಮಾಡಿದೆ. ಮುಂದಿನ ದಿನದಲ್ಲಿ ನಮ್ಮಿಂದ ಆಗುವ ಕೆಲಸಗಳಿಗೆ ಲಯನ್ಸ್ ಸಂಸ್ಥೆಗೆ ಸಹಕಾರ ನೀಡುವ ಇಂಗಿತವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಲಯನ್ಸ್ ಚಂದ್ರಮೌಳಿ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಲ್ಲಿ ಅಗ್ರಮಾನ್ಯ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಲಯನ್ಸ್ ಬಹುತೇಕ ಎಲ್ಲ ಕ್ಷೇತ್ರದಲ್ಲಿ ಸೇವಾ ಕಾರ್ಯವನ್ನ ನಡೆಸುತ್ತಾ ಬಂದಿದೆ. ಕಳೆದ 13 ವರ್ಷದಿಂದ ಬೇಲೂರು ಲಯನ್ಸ್ ಸಂಸ್ಥೆ ಸದೃಢವಾಗಿ ಸಮಾಜಮುಖಿ ಕೆಲಸಗಳಿಗೆ ಮನ್ನಣೆ ನೀಡುತ್ತಿದೆ. ಈಗಾಗಲೇ ರಕ್ತದೊತ್ತಡ, ಮಧುಮೇಹ, ರಕ್ತಹೀನತೆ, ಬಂಜೆತನ ಸೇರಿದಂತೆ ಹತ್ತಾರು ಆರೋಗ್ಯ ಕಾರ್ಯಕ್ರಮದ ಜೊತೆಯಲ್ಲಿ ಮಲ್ಪೆ ಈಶ್ವರ್ ಟೀಮ್ನವರ ಸಹಕಾರದಿಂದ ಶ್ರವಣ ದೋಷ ತಪಾಸಣೆ ಮತ್ತು ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣೆ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಮಲ್ಪೆ ಟೀಮ್ ಈಶ್ವರ್ ಆಸ್ಪತ್ರೆ ಶ್ರವಣ ತಜ್ಞರಾದ ಡಾಕ್ಟರ್ ಉದಯನ್ ಮಾತನಾಡಿ, ಅತಿಯಾದ ಶಬ್ದ ಮಾಲಿನ್ಯ ಹಾಗೂ ಮೊಬೈಲ್ ಬಳಕೆಯಿಂದ ಒಂದು ಕಿವಿಯಿಂದ ಆರಂಭವಾದ ಶ್ರವಣ ದೋಷ ಎರಡು ಕಿವಿಗಳಿಗೆ ವ್ಯಾಪಿಸುತ್ತದೆ. ತಪಾಸಣೆಯಿಂದ ಪರಿಹಾರ ಸಾಧ್ಯ ಎಂದರು.
ಕಾರ್ಯಗಳನ್ನ ಮಾಡಿಕೊಂಡು ಬಂದಿದೆ. ಏನು ಅಂದ್ರೆ, ಪ್ರತಿ ತಿಂಗಳು, ಪ್ರತಿ 6 ತಿಂಗಳಿಗೊಮ್ಮೆ ಉಚಿತವಾಗಿ ಈ ಎಲ್ಲರಿಗೂ ಆರೋಗ್ಯ ತಪಾಸಣೆ ಮಾಡುವ ಕಾರ್ಯಕ್ರಮಗಳು ಹಾಗೂ ಕಣ್ಣಿನ ದೃಷ್ಟಿಯ ಬಗ್ಗೆ ಡಾಕ್ಟರ್ಗಳನ್ನು ಹೊರಗಡೆಯಿಂದ ಕರೆಸಿ ಚೆಕಪ್ ಮಾಡುವಂಥ ಕೆಲಸ ಹಾಗೂ ಮಧುಮೇಹ ಅಂದರೆ BP, sugar ಇಂತಹ ಕಾಯಿಲೆಗಳನ್ನು ದೂರವಿಡಲು ಏನು ಜನಗಳಿಗೆ ಧೈರ್ಯ ಸ್ಥೈರ್ಯ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಲಯನ್ಸ್ ಸಂಸ್ಥೆ ನಡೆಸ್ಕೊಂಡು ಬಂದಿದೆ. ಇಲ್ಲಿ ಒಬ್ಬರಿಗಿಂತ ಒಬ್ಬರು ಅಧ್ಯಕ್ಷರುಗಳು ನಾನು ಮುಂದೆ ಜಾಸ್ತಿ ಕೆಲಸ ಮಾಡಬೇಕು, ನಾನು ಮಾಡಬೇಕು ಅನ್ನೋದು ಎಲ್ಲರಿಗೂ ಒಂದು ಛಲ ಇದೆ ಈ ಒಂದು ಲಯನ್ಸ್ ಸಂಸ್ಥೆಯಲ್ಲಿ. ಹಾಗಾಗಿ ಅದರಲ್ಲಿ ಈಗ ಚಂದ್ರಮೌಳಿ ಸರ್ ಅವರು ಅಧ್ಯಕ್ಷರಾದ ನಂತರ ತುಂಬ ಅಂದರೆ ತುಂಬಾನೇ ಕೆಲಸ ಮಾಡ್ತಿದ್ದಾರೆ. ಅವರ ಒತ್ತಡ, ಡಾಕ್ಟರ್ ಆಗಿ ಬೆಳಗ್ಗೆಯಿಂದ ಸಂಜೆ ಮಲಗುವವರೆಗೂ ಸಹ ಬೇರೆ ಥರ ಒತ್ತಡ ಇದ್ರೂ ಸಹ ಈ ಒಂದು ಸಂಸ್ಥೆನೇ ನಾನು ಬೆಳೆಸಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಅವರು ತುಂಬ ಈಗ ಹೋದ ವಾರ 15 ದಿನದಲ್ಲಿ ಕಣ್ಣಿನ ತಪಾಸಣೆಯನ್ನು ಸಹ ಮಾಡಿರ್ತಾರೆ. ಇದೇ ರೀತಿ ಉತ್ತಮವಾದ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಈಗ ಒಂದು 4 ತಿಂಗಳು ಹಿಂದೆ ಈ ಒಂದು ಬಿಲ್ಡಿಂಗ್ ಉದ್ಘಾಟನೆಯನ್ನು ಸಹ ಮಾಡಿರ್ತಾರೆ. ಈ ತುಂಬಾ ಅತಿ ಉತ್ತಮವಾದ ಒಂದು ಬಿಲ್ಡಿಂಗ್ ಮಾಡಿ ನೋಡಿ, ಜನಗಳ ಸೇವೆಗೋಸ್ಕರನೇ ಈ ಬಿಲ್ಡಿಂಗ್ ಅನ್ನು ಮಾಡಿದ್ದಾರೆ. ಅದು ಏನು ಯಾವುದೇ ತರದ ಸರ್ಕಾರದ ಅನುದಾನಗಳು ಇಲ್ಲದೆ ತಮ್ಮ ತಮ್ಮ ಸ್ವಂತ ದುಡ್ಡಿನಲ್ಲಿ ಎಲ್ಲರ ಒಂದೇ ಮನಸ್ಥಿತಿಯಲ್ಲಿ ಒಂದೊಂದು ಲಕ್ಷ, ಎರಡೆರಡು ಲಕ್ಷ, ಈ ಥರ ಈ ಒಂದು 30ರಿಂದ 40, 50 ಲಕ್ಷದವರೆಗೂ ಸಹ ಇವರು ಕಲೆಕ್ಟ್ ಮಾಡಿ ಸ್ವಂತ ಬಿಲ್ಡಿಂಗನ್ನು ಕಟ್ಟಿ ಜನರ ಸೇವೆನ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಬಹಳ ಸಂತೋಷ ಪಡ್ತೀನಿ. ಇಂಥ ಒಂದು ಸಂಸ್ಥೆ ತುಂಬ ಉತ್ತಮವಾಗಿ ಬೆಳೀಲಿ, ಇನ್ನೂ ಒಳ್ಳೆಯದಾಗಲಿ ಅಂತ.
ಇಲ್ಲಿ ಬೇಲೂರಿನಲ್ಲಿ ಪ್ರಾರಂಭಗೊಂಡು 13 ವರ್ಷಗಳಾಗಿದೆ. 13 ವರ್ಷಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ, ಅಂದ್ರೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಸಾಕಷ್ಟು ನಡೆಸ್ಕೊಂತ ಬಂದಿದ್ವಿ. ಅಂದ್ರೆ ನಿಮ್ಮೆಲ್ಲರ ಸಹಕಾರ ಮತ್ತು ನಮ್ಮ ಲಯನ್ಸ್ ಕ್ಲಬ್ಬಿನ ಸದಸ್ಯರ ಸಹಕಾರದೊಂದಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂತ ಬಂದಿದ್ವಿ. ಅದೇ ರೀತಿಯಲ್ಲಿ ಎಲ್ಲರ ಇಚ್ಛೆಯಂತೆ ಈ ಕಳೆದ ಬಾರಿ ಒಂದು 4-5 ತಿಂಗಳ ಹಿಂದೆ ಲಯನ್ಸ್ ಭವನ ಉದ್ಘಾಟನೆ ಆಯಿತು. ಅಂದ್ರೆ ನಮ್ಮ ಕಾರ್ಯಕ್ರಮಗಳನ್ನ ನಡೆಸ್ಕೋಬೇಕು ಅಂತ ಹೇಳಿ ಬೇಕಾಗಿದ್ದಾಗ ಅಂತ ಭವನವನ್ನು ನಿರ್ಮಿಸ್ಕೊಂಡಿದ್ವಿ. ಇದರಲ್ಲಿ ಸಾಕಷ್ಟು ಇದು ನಡೆಸಿದ ಮೇಲೆ ಸಾಕಷ್ಟು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಬರ್ತಾ ಇದೆ. ಅಂತಂದ್ರೆ ಯೋಗ ಶಿಬಿರ ನಡೀತಾ ಇದೆ ಕಳೆದ ತಿಂಗಳಿಂದ, 1.5 ತಿಂಗಳಿಂದ. ಅಂದ್ರೆ ಸಾಕಷ್ಟು ಉಪಯೋಗ ಆಗುವಂತ ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸಬೇಕು ಅಂತ ಯೋಚನೆ ಮಾಡಿದಾಗ ಮೊದಲಿಗೆ ಯೋಚನೆ ಬಂದಿದ್ದು ಈಶ್ವರ್ ಮಲ್ಪೆ ಟೀಮ್ನವ್ರು ಏನಿದ್ರು ಅವ್ರು ಬಂದು ಕಂಡು ಇದೊಂದು ಉಪಯೋಗ ಆಗುವಂತ ಕಾರ್ಯಕ್ರಮ. ಸಾಕಷ್ಟು ಕಾರ್ಯಕ್ರಮಗಳನ್ನ ಇವ್ರು ನಡೆಸಿರೋದನ್ನ ನಾವು ಮನಗಂಡಿದ್ವಿ. ಅಂದ್ರೆ ಮಂಗಳೂರಲ್ಲಿ ಸಾಕಷ್ಟು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಡೆಸಿದ್ದಾರೆ, ಅವರಿಂದ ಉಪಯೋಗ ಆಗಿದೆ. ಅಂದ್ರೆ ಸಾಕಷ್ಟು ಜನರಿಗೆ ಚಿಕ್ಕ ಪುಟ್ಟ ಕಾಯಿಲೆಗಳಿರೋದು ಗೊತ್ತಾಗಿರೋದಿಲ್ಲ. ಆ ರೀತಿಯ ಕಾರ್ಯಕ್ರಮ ಇಲ್ಲೊಂದು ಮಾಡಬೇಕು ಅಂತ ಕೇಳಿದಾಗ ಖಂಡಿತವಾಗಿ ಮಾಡಿ ನಡೆಸ್ಕೊಡ್ತೀವಿ ಸರ್ ಅಂತ ಹೇಳಿ ಅವರಾಗೆ ಬಂದು ಇಲ್ಲಿಯ ನಮ್ಮ ತೌಫಿಕ್ ಅವರು ಕಂಡು ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋಣ ಸರ್ ಅಂತ ಹೇಳಿದ್ರು. ಸಹಯೋಗದೊಂದಿಗೆ ನಡೆಸ್ತಾ ಇದ್ವಿ. ಇದು ಬಹಳ ಸಂತೋಷ ಆಗುತ್ತೆ. ಅಂದ್ರೆ ಎಲ್ಲರೂ ಹೇಳ್ದಂಗೆ ಉಚಿತ ಅಂತ ಅಂದ ತಕ್ಷಣನೇ ಒಂದು ಈ ಉದಾಸೀನ ಬರುತ್ತೆ ಜನರಲ್ಲಿ. ಆ ರೀತಿ ಆಗುತ್ತೆ ಹೇಳಿ ಇರೋದಿಲ್ಲ. ಇವರು ಏನಂತಂದ್ರೆ ರೆಗ್ಯುಲರ್ ಆಗಿ ಎಲ್ಲೂ ಹೊರಗಡೆ ನಡೆಯುತ್ತೆ. ಈ ತಪಾಸಣೆ ನಡೆಸಕ್ಕೆ ಮೈಸೂರಲ್ಲಿ ಒಂದು ದೊಡ್ಡ ಹಾಸ್ಪಿಟಲ್ ಇದೆ, ಅಲ್ಲಿ ಹೋದ್ರೆ ನಿಮಗೆ 1000 ರೂಪಾಯಿ ಆಗುತ್ತೆ. ಇಲ್ಲಿಂದ ಹೋಗಿ ಬರುವಂತ ಖರ್ಚು ಈ ಥರದ್ದೆಲ್ಲದನ್ನು ಮನಗಂಡ್ರೆ ಕಷ್ಟ ಆಗುತ್ತೆ. ಒಂದು ಸೆಟ್ಟಿಂಗ್ ಇರುತ್ತೆ, ಸೆಕೆಂಡ್ ಸೆಟ್ಟಿಂಗ್ ಇರುತ್ತೆ, ಆ ಥರ ಇಲ್ಲಿ. ಅದಾದ್ಮೇಲೆ ಇದೇನಿದೆ ಉಪಕರಣಗಳೇನಿರುತ್ತೆ ಅದು ದುಬಾರಿ.
ಕಾಣಿಸೋದು ಕಿವಿಯಲ್ಲಿರೋ ಹೊರಗಿನ ಭಾಗ ಮಾತ್ರ. ಈ ಪಾರ್ಟ್ ಏನಿದೆಯೋ ಇದು ಮಾತ್ರ ಕಾಣಿಸುತ್ತೆ ನಮಗೆ. ಅದ್ರ ಬಗ್ಗೆ ಅಷ್ಟೇ ಗಮನ ಕೊಡ್ತೀವಿ ನಾವು. ನಮ್ಮ ಕಿವಿ ಕೇಳಿಸಿಲ್ಲ ಅಂದ್ರೆ ಕಿವಿಯಲ್ಲಿ ಗುಗ್ಗೆ ಇರ್ಬೋದು ಅನ್ನೋದನ್ನ ಅಷ್ಟೇ ಯೋಚನೆ ಮಾಡ್ತೀವಿ ಹೊರತು ನಮ್ಮ ಕಿವಿಯ ಮೂಳೆಗಳು ಸೌದಿರ್ಬೋದು ಅಥವಾ ಕಿವಿಯಲ್ಲಿರೋ ನರಗಳು ವೀಕ್ ಆಗಿರ್ಬೋದು ಅನ್ನೋದನ್ನ ನಾವು ಅಷ್ಟು ಗಮನಕ್ಕೆ ತಗೊಳ್ಳೋದಿಲ್ಲ. ಕಣ್ಣಿಗಾಗ್ಲಿ, ಕೈಗಾಗ್ಲಿ, ಕಾಲ್ಗಾಗ್ಲಿ ನಾವೆಷ್ಟು ಪ್ರಾಮುಖ್ಯತೆ ಕೊಡ್ತೀವಿ, ಅಷ್ಟು ಪ್ರಾಮುಖ್ಯತೆ ಕಿವಿಗೆ ನಾವು ಕೊಡೋದಿಲ್ಲ. ಅದು ತಪ್ಪು. ಇವಾಗ ಕಿವಿಯಲ್ಲಿ ಏನು ಸಮಸ್ಯೆಗಳು ಬರುತ್ತಂದ್ರೆ ಸಾಮಾನ್ಯವಾಗಿ ಕಿವಿಯಲ್ಲಿ ಗುಗ್ಗೆ ತುಂಬಿಕೊಳ್ಳೋದು, ಜೊತೆಗೆ ಕಿವಿಯ ಪರ್ದೆ ಹೋಲಾಗೋದು, ಕಿವಿ ಸೋರೋದು, ಇದೆಲ್ಲ ನಿಮಗೆ ಯಾವ ಏಜ್ ಗ್ರೂಪಲ್ಲಿ ಬೇಕಾದರೂ ಆಗ್ಬೋದು. ಮಕ್ಕಳಲ್ಲಿ, ಮಧ್ಯ ವಯಸ್ಕರಲ್ಲಿ, ಸೀನಿಯರ್ ಸಿಟಿಸನ್ಸಲ್ಲಿ, ಯಾರಲ್ಲಿ ಕೂಡ ಈ ಸಮಸ್ಯೆ ಆಗ್ಬೋದು. ವಯಸ್ಸಾದವರಲ್ಲಿ ಒಂದು 50, ಮುಂಚೆ ಎಲ್ಲ 65, 70ರ ತನಕ ತುಂಬ ಚೆನ್ನಾಗಿ ಕೇಳಿಸ್ಕೊತಾ ಇದ್ರು. ಈಗಲೂ ಬಹಳಷ್ಟು ಜನ ಆರೋಗ್ಯವಾಗಿದ್ದವರು 90ನೇ ವಯಸ್ಸಲ್ಲೂ ಕೂಡ ಕಿವಿ ನರಗಳು ಚೆನ್ನಾಗೇ ಇರುತ್ತೆ. ಬಟ್ ಈಗಿನ ಆಹಾರ ಪದ್ಧತಿ ಹಾಗೂ ಈಗಿನ